ಯಾಕೆ ಬಂದೆ?
ಒಂದು ವಿಷಯ ಹೇಳುವುದಕ್ಕಾಗಿ ಬಂದೆ.
ಏನದು?
ಇಲ್ಲಿವರೆಗೆ ತುಂಗೆ ಎಲ್ಲಿದ್ದಾಳೆ ಎಲ್ಲಿದ್ದಾಳೆ ಎನ್ನುವಂತಹ ಸಮಸ್ಯೆ ನಮ್ಮನ್ನು ಕಾಡ್ತಾ ಇತ್ತು.
ಎಲ್ಲಿದ್ದಾಳೆ?
ಈಗ ಗೊತ್ತಾಯಿತು, ತುಂಗೆ ಸದಾನಂದನ ಮನೆಯಲ್ಲಿದ್ದಾಳೆ ಅಪ್ಪಿ.
ಎಲ್ಲಿ? ಒಪ್ಪಿಯ?
ಹೌದು.
ಏ ಇದೆಂತ?
ಅಯ್ಯೋ, ನಿಂಗ್ ಗೊತ್ತಾಗ್ಲಿಲ್ಲ.
ತುಂಗೆ ಸದಾನಂದ
ಎಲ್ಲ ಗೊತ್ತಿದ್ದು ಹೆಂಗೆ?
ಪಂಚಮೂರ್ತಿ
ಎಂತ
ಶತ್ರುವಿನ ಶತ್ರು ಸಂಕಲನ ವ್ಯವಕಲನ ಏ ಹೌದೇನು?
ಯಮಗೆ ಮಿತ್ರ ಅಲ್ದ ಭಾಗಾಕಾರ ಗುಣಕಾರ. ಆ, ಇದು ಹಾ ಸಿದ್ಧಾರ್ಥ ಅದು ಒಂದು ಮಿತ್ರ ಅಲ್ದ.
ಮೇಘಘೋಷನಿಗೆ ಸಿದ್ಧಾರ್ಥ ಶತ್ರು, ನಮಗೆ
ಮಾನವ ಬಿಟ್ಟೆ ವಲ್ಲಭೆ ಎಡಗಡೆ, ಮಾನವ ಬಿಟ್ಟೆ ವಲ್ಲಭೆ ಎಡಗಡೆ, ಮಾನಿನಿ ಕಳ್ಳನು ಪೀಠದಲ್ಲಿ, ಮಾನಿನಿ ಕಳ್ಳನು ಪೀಠದಲ್ಲಿ, ನಾನಿನ ಮಹಿಮೆಯ ಪೀಠದ ಹಿರಿಮೆಯ ಮಾನಿಪು ಚಂದ್ರ
ಏನ್ರ ನಿಮ್ಮ ಡೊಂಬರಾಟ?
ಇದು ಒಂಬರಾಟುವೆ ಮಾಡ್ಲಿಕ್ಕೆ ಬಂದದ್ದು ಈಗ.
ಏಯ್, ಶುಭ ಸಂದರ್ಭದಲ್ಲಿ ಬಂದು ತಡೀತಾ ಇದೆಯಲ್ಲ, ಯಾಕಾಗಿ?
ಇವನಂತ ಗುರು ಅಂತ ಮಾಡಿದ್ಯಾರ ಇವನನ್ನ ಇಷ್ಟೊತ್ತಿಗೆ ಶುಭ ಸಂಜೆ ತರುತ್ತೇನೆ. ಯಾವ ಗುರು ನೀನ? ಏ ಗುರು, ಎಷ್ಟು ಮಾತಾಡು ಸೊಳೆ ಬೀಳುತ್ತ
ಏ ಶಾಪ ಕೊಟ್ಟಾರು, ಶಾಪ ಕೊಟ್ಟಾರು, ಶಾಪ ಕೊಟ್ಟಾರು.
ಅದ ಚಾಪಿ ಕೊಟ್ಟು ನಾವು ಮೊಲ ಮಲ್ಕತ್ತೆ ಈಗ.
ಏ! ಅವತ್ತು ರಾತ್ರಿ ಬಂದಿದ್ ನೀನಾ?
ಮನಸ್ಸನ್ನೇ ನಿಮಗೆ ಒಪ್ಪಿಸಿದವಳು. ಈ ಮನಸ್ಸು ನಿಮ್ಮದೇ ಆದ್ಮೇಲೆ ದೇಹವು ನಿಮ್ದೇ ಅಲ್ವಾ ಸ್ವಾಮಿ? ಅವತ್ತು ಬಂದದ್ದು ನಾನೇ. ಸಾಕ್ಷಿ ಬೇಕಾ? ಇಲ್ಲಿ ನೋಡಿ.
ಯಾಕೆ ಯಾಕೆ ಹೀಗೆ? ಏ ಪಂಚಮೂರ್ತಿ, ಮೋಸ ಮಾಡಿಬಿಟ್ಟಿಲ್ಲೋ?
ವಾ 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 ಅದ ಅದು ಎಂತ ಇತ್ತು ಗೊತ್ತದ?
ಏನ?
ಕತ್ಲಿ ಆಗಿತ್ತೆ ಅಲ್ವಾ, ನಾ ಕಾಣ್ಲೇ ಇಲ್ಲ ಅದು.
ನನ್ನ
ರಾತ್ರಿ ನೋಡ್ತೇನೆ ಅವ್ರ ಮನೆಯಲ್ಲಿ ಕೈ ಬಳೆ ಶಬ್ದ, ಕಾಲ್ಗೆಜ್ಜೆ ಶಬ್ದ, ಏನೋ ಗುಟ್ಟುಂಟು ಎನ್ನುವುದಕ್ಕೆ ಅನುಮಾನವೇ ಇಲ್ಲ. ಆ ಕಾರಣಕ್ಕಾಗಿ ಸ್ವಲ್ಪ ಹೊತ್ತು ತೆರೆಯ ಮರೆಯಲ್ಲೇ ನಿಂತು ಏನೇನುವುದನ್ನು ನೋಡ್ಕೊಂಡು ಮುಂದೆ ಹೋಗ್ತೇನೆ. ಯಾರು ಶಬ್ದ ಮಾಡಬೇಡಿ, ನಾನೀಗ ಹೊರಟೆ. ಟಿಂಟಿಣಿ.
ನಾನು ಯಾಕೆ ಅಜ್ಞಾತ? ಮದುವೆ ಆಗದಿರುವಂತಹ ಹೆಣ್ಣೊಬ್ಬಳು ಗರ್ಭಿಣಿ ಆಗ್ತಾಳಂತಾದ್ರೆ ಮತ್ತೆ ಸಮಾಜಕ್ಕೆ ಮುಖ ತೋರಿಸೋದಕ್ಕೆ ಸಾಧ್ಯ ಉಂಟಾ? ಹಾಗಾಗಿ ಅಜ್ಞಾತದಲ್ಲಿರುವುದು ಅನಿವಾರ್ಯವಾಗಿ ಬಂತು. ಸದಾನಂದನನ್ನ ಇಲ್ಲಿವರೆಗೆ ಒಡ ಹುಟ್ಟಿದ ತಂಗಿಗಿಂತಲೂ ಹೆಚ್ಚಾಗಿ ನೋಡಿಕೊಂಡ. ಇನ್ನೂ ನಾನು ಇಲ್ಲೇ ಉಳಿದೆ ಅಂತ ಆದ್ರೆ ನನ್ನಿಂದಾಗಿ ಅವನಿಗೆ ತೊಂದರೆ ಆಗ್ತದೆ. ಹಾಗಾಗಿ ನನಗೆ ಈ ಸ್ಥಿತಿ ಆಗುವುದಕ್ಕೆ ಕಾರಣ ಯಾರು ಏನೇನುವಂತಹ ಎಲ್ಲ ಸತ್ಯ ವಿಷಯವನ್ನ ದೇವಗಾಂಧಾರಕ್ಕೆ ಹೋಗಿ ಎಲ್ಲರ ಸಮ್ಮುಖದಲ್ಲಿ ಹೇಳಬೇಕೆನ್ನುವುದಾಗಿ ತೀರ್ಮಾನಿಸಿದ್ದೇನೆ. ಆದಷ್ಟು ಬೇಗ ದೇವಗಾಂಧಾರಕ್ಕೆ ಹೋಗ್ತೇನೆ.
ಯಾಕೆ ಬಂದೆ?
ಒಂದು ವಿಷಯ ಹೇಳುವುದಕ್ಕಾಗಿ ಬಂದೆ.
ಏನದು?
ಇಲ್ಲಿವರೆಗೆ ತುಂಗೆ ಎಲ್ಲಿದ್ದಾಳೆ ಎಲ್ಲಿದ್ದಾಳೆ ಎನ್ನುವಂತಹ ಸಮಸ್ಯೆ ನಮ್ಮನ್ನು ಕಾಡ್ತಾ ಇತ್ತು.
ಎಲ್ಲಿದ್ದಾಳೆ?
ಈಗ ಗೊತ್ತಾಯ್ತು, ತುಂಗೆ ಸದಾನಂದನ ಮನೆಯಲ್ಲಿದ್ದಾಳೆ ಅಪ್ಪಿ.
ಎಲ್ಲಿ? ಒಪ್ಪಿಯ?
ಹೌದು.
ಏ ಅದೆಂತ?
ಅಯ್ಯೋ, ನಿಂಗ್ ಗೊತ್ತಾಗ್ಲಿಲ್ಲ,
ತುಂಗೆ ಸದಾನಂದ
ಎಲ್ಲ ಗೊತ್ತಿದ್ದು ಹೆಂಗೆ?
ಪಂಚಮೂರ್ತಿ
ಎಂತ
ಶತ್ರುವಿನ ಶತ್ರು, ಸಂಕಲನ ವ್ಯವಕಲನ.
ಯಮಗೆ ಮಿತ್ರ ಅಲ್ದ ಭಾಗಾಕಾರ ಗುಣಕಾರ.
ಏ ಹೌದೇನು?
ಇದು ಹಾ ಸಿದ್ಧಾರ್ಥ ಅದು ಒಂದು ಮಿತ್ರ ಅಲ್ದ.
ಮೇಘಘೋಷನಿಗೆ ಸಿದ್ಧಾರ್ಥ ಶತ್ರು, ನಮಗೆ ದೇವಕಾಂದಾರಕ್ಕೆ ಹೋಗ್ತಾ ಇದ್ದ.
ಹಾ ಹೌದು, ಏನ್ ಮಾಡುವು?
ಹೇಳು ಹೋಗುವ.
ವೇದ ಘೋಷವ ಮೊಳಗಿ ನಡೆತಂದು ಸಿದ್ಧಾರ್ಥ.
ಸಿದ್ಧಾರ್ಥ, ವಿದ್ಯಾಭ್ಯಾಸವನ್ನೆಲ್ಲ ಮುಗಿಸಿ ದೇವಗಾಂಧರ ಪೀಠವನ್ನು ಏರುವುದಕ್ಕೆ ಸಿದ್ಧನಾಗಿದ್ದೀಯ.
ಸ್ವಾಮಿ, ಆ
ಆದರೂ ಒಂದು ಮಾತು
ಇರಬೇಕು ಏಕನಿಷ್ಠೆ, ಏಕಸತೆ ಇರಬೇಕು ವ್ರತದ ದೀಕ್ಷೆ, ಇರಬೇಕು ಶೀಲ ಶುದ್ಧಿ, ಪೀಠದೊಳಗಿರಬೇಕು ನ್ಯಾಯ ಬುದ್ಧಿ.
ಸಿದ್ಧಾರ್ಥ, ಈ ಪೀಠ ಕೆಲವೊಂದನ್ನ ಬಯಸ್ತದೆ.
ಸ್ವಾಮಿ, ಆ ಹ್ಮ್ ಆ ಹ್ಮ್
ಇರಬೇಕು ಏಕನಿಷ್ಠೆ, ದೇಶದ ಮೇಲೆ ಪ್ರೀತಿ ಇರಬೇಕು, ನ್ಯಾಯಯುತವಾಗಿರಬೇಕು, ಅಂತರಂಗ ಬಹಿರಂಗ ಶುದ್ಧಿ ಇರಬೇಕು, ಪ್ರಮುಖವಾಗಿ ಧರ್ಮ ಪತ್ನಿಯಾಗಿ ಒಬ್ಬಳೇ ಒಬ್ಬಳೇ ಹೆಂಡತಿರಬೇಕು.
ಹ್ಮ್ ಅನುಮಾನವೇ ಬೇಡ.
ಇದೆಲ್ಲವೂ ನಿನ್ನಲ್ಲಿ ಇದೆ ಎನ್ನುವುದಾಗಿ ನಂಬಿದ್ದೇನೆ. ಇದ್ದದ್ದು ಹೌದಂದ್ರೆ ಪೀಠವನ್ನು ಏರು.
ಮಾನವ ಬಿಟ್ಟೆ ವಲ್ಲಭೆ ಎಡಗಡೆ, ಮಾನವ ಬಿಟ್ಟೆ ವಲ್ಲಭೆ ಎಡಗಡೆ, ಮಾನಿನಿ ಕಳ್ಳನ ಪೀಠದಲ್ಲಿ, ಮಾನಿನಿ ಕಳ್ಳನ ಪೀಠದಲ್ಲಿ, ನಿರ್ಮೈಮೆಯ ಪೀಠದ ಹಿರಿಮೆಯ ಮಾನಿಪುನೆಂದು
ಏನ್ರ ನಿಮ್ಮ ಡೊಂಬರಾಟ?
ಇದು ಒಂಬರಾಟುವೆ ಮಾಡ್ಲಿಕ್ಕೆ ಬಂದದ್ದು ಈಗ.
ಏಯ್, ಶುಭ ಸಂದರ್ಭದಲ್ಲಿ ಬಂದು ತಡೀತಾ ಇದೆಯಲ್ಲ, ಯಾಕಾಗಿ?
ಇವನಂತ ಗುರು ಅಂತ ಮಾಡಿದ್ಯಾರ ಇವನನ್ನ ಇಷ್ಟೊತ್ತಿಗೆ ಶುಭ ಸಂಜೆ ತರುತ್ತೇನೆ. ಯಾವನ ಗುರುವ ನೀನ? ಏ ಗುರು, ಎಷ್ಟು ಮಾತಾಡೋ ಸೊಳೆ ಬೀಳುತ್ತ ಸುಮ್ಮನೆ.
ಏ ಶಾಪ ಕೊಟ್ಟಾರು, ಶಾಪ ಕೊಟ್ಟಾರು, ಶಾಪ ಕೊಟ್ಟಾರು
ಅದ ಚಾಪಿ ಕೊಟ್ಟು ನಾವು ಓಲೋ ಮಲ್ಕತ್ತೆ ಈಗ.
ಏನ
ಪೀಠವನ್ನ ಏರುವುದಕ್ಕೆ ಮುಂದಾಗ್ತಾ ಇದೆಯಲ್ಲ, ಏನುಂಟ ಅರ್ಹತೆ ನಿನಗೆ?
ಹೌದು, ಎಲ್ಲಿ ಕಾಕೊಂಡಿದ್ದೇನೆ ಅಂತ ಹೇಳ.
ಏ ನಿನ್ನ ವಿದ್ಯಾಭ್ಯಾಸಕ್ಕೆ ಹಣ ಕೊಟ್ಟವ ನಾನ.
ಏ ಏ ನನ್ನ ಹೆಂಡತಿಯ ಪರಿಶ್ರಮದಿಂದ ನನಗೆ ದೊರಕಿರುವಂತ ಪೀಠ ಇದು.
ಹೆಂಡತಿ ಪರಿಶ್ರಮ ಪರಿಶ್ರಮ ಪಟ್ಟಿದ್ದಾಳೆ ಒಬ್ಬ.
ಹೌದು. ಹ್ಮ್ ಏನು
ಏ ನಿನ್ನ ಹೆಂಡತಿಯ ಮನೆಯನ್ನ ಖರೀದಿಸಿ ಹಣವನ್ನು ಕೊಟ್ಟವನ್ ನಾನ.
ಹಾ
ಏ ನಿಮ್ಗೆ ಮತ್ತೊಂದು ವಿಷಯ ಗೊತ್ತುಂಟನಾ?
ಏ, ನೀನ್ ಹೆಂಡ್ತಿ ನನ್ನೊಟ್ಟಿಗೆ ಒಂದು ರಾತ್ರಿ ಇದ್ದವಳ.
ಘನಶ್ಯಾಮ, ಆಡಿದ್ದೆಲ್ಲವೂ ಮಾತು ಅಂತಾಗುವುದಿಲ್ಲ.
ಏ ಮಾತಾಡಿದ್ ನಾನು.
ಏನು ಸಾಕ್ಷಿಯ?
ಪಂಚಮೂರ್ತಿ ಹೇಳ.
ಓ ಸಾಕ್ಷಿ ನಾನೇ
ಹಾ
ಹೇಳ ಹೇಳ.
ಈ ಗೆಣಕ್ ಸ್ವಾಮಿ
ಘನಶ್ಯಾಮ.
ಘನಶ್ಯಾಮ ನನ್ನಲ್ಲಿ ಹಣ ಕೊಟ್ಟ. ಆ ಹಣವನ್ನ ನಾನು ಕಾವೇರಿಗೆ ಮುಟ್ಟಿಸ್ದೆ. ನನ್ ಜೊತೆ ಬಂದ್ಲು, ಅವಳನ್ನು ಕರ್ಕೊಂಡು ಬಂದು ಈ ಘನಶ್ಯಾಮ ಇದ್ದಲ್ಲ ಬಿಟ್ಟೆ. ಒಂದು ರಾತ್ರಿ ಟಿಂಟಿಣಿ.
ಕಾವೇರಿ!
ಮಾತಿಗೆ ಅವಕಾಶವನ್ನು ನೀಡದೆ ಮೂಗಿನ ನಾಸಕ್ಕೆ ರಾಜ್ಯದಲ್ಲಿ
ಬಿಡು. ಛೀ! ವಿಶ್ವಾಸ ದ್ರೋಹ ಕಾರ್ಯವನ್ನು ಮಾಡಿಬಿಟ್ಟ.
ಇಲ್ಲ
ಹಣವನ್ನು ಕೊಡುವುದಕ್ಕೆ ಆಗುವುದಿಲ್ಲ ಅಂತ ಹೇಳಿದ್ರೆ ಬೇರೆ ವ್ಯವಸ್ಥೆಯನ್ನು ನಾನು ಮಾಡಿಕೊಳ್ತಾ ಇದ್ದೆ. ಅದರ ಬದಲಾಗಿ ಕಂಡ ಕಂಡವರಿಗೆ ಸರಗಾಸಿದ್ಯಾ?
ಇಲ್ಲ ದೊರೆ, ಇಲ್ಲ.
ವ್ಯಭಿಚಾರಣಿ, ಮುಖ ತೋರಿಸೋಣ.
ಬಲ್ಲನೆ ಗೂಢ ಪ್ರೇಮವ ಆ ಬಲ್ಲನೆ ಗೂಢ ಪ್ರೇಮವ ತೈದುದರ ಸಿರಿಗಂಗೆ ಯಾನೆ ಗಣ ಪ್ರೇಮ ಗಣವ ಕೈಗೆ.
ಯಾರೋ ಏನೋ ಹೇಳ್ತಾರೆ ಅಂತ ಅದನ್ನೇ ಸತ್ಯ ಅಂತ ನಂಬಿಬಿಟ್ರಲ್ಲ. ಹೆಂಡತಿಯ ಮೇಲೆ ಇರಿಸಿದಂತ ನಂಬಿಕೆ ಇಷ್ಟೇ ಪ್ರಭು. ಹೇಳಿದ್ದು ಘನಶ್ಯಾಮ, ಅವ ಹಿಡಿದ ಕತ್ತಿ ಸೂಚಿಸ್ತದೆ ಮುಂಡು ಸ್ವಭಾವದವ. ಕಳ್ಳ ದೇವರಿಗೆ ಸುಳ್ಳು ಸಾಕ್ಷಿ ಅಂತೆ.
ಕಾಣಿಸುತ್ತೆ ಅಂತ ಕೈಯ
ತುಂಬಿದ ಸಭೆಯಲ್ಲಿ ನಿಮಗೆ ಅವಮಾನ ಆಯ್ತು ಅಂತ ಆಡ್ತೀರಲ್ಲ, ನನ್ನ ಚಾರಿತ್ರ್ಯದ ಬಗ್ಗೆ ನೀವು ಪ್ರಶ್ನೆ ಮಾಡ್ತೀರಲ್ಲ, ಹೇಳುವ ನೀವೆಷ್ಟು ಸಚ್ಚಾರಿತ್ರರು ಅಂತ ಬೇಕಲ್ಲ.
ಹ್ಮ್ ಕಾವೇರಿ,
ಮನದ ಮೂಲೆಯಲ್ಲಿ ಗಂಗೆಯನ್ನಿರಿಸಿಕೊಂಡವರು
ಮುಚ್ಚಬಾಯ್! ಗಂಗೆ ಕುರಿತಾಗಿ ಒಂದು ಮಾತಾಡಬೇಡ.
ಯಾಕೆ?
ಅವಳ ಹೆಸರೇಳುವ ಮಾತಾಡಬೇಡ.
ನೀವು ಪ್ರೀತಿಸಿದ್ದು
ಏ ಗಂಡ ಹೆಂಡತಿ ಒಳಗೆ ಸರಿ ಇಲ್ಲ.
ಒಂದು ಕ್ಷಣವನ್ನು ನನ್ನ ಕಣ್ಣೆದುರಿಗೆ ನಿಲ್ಲಬೇಡ.
ನನ್ನ ಮಾತನ್ನು ನಂಬಿ ನಾನು ಪರಿಶುದ್ಧಳು ದೊರೆ.
ಹೊರಟು ಹೊರಟು ಹೊರಟೋಗು.
ಹೋಗ್ಬೇಕಷ್ಟೇ.
ಛೇ!
ಆಯ್ತಲ್ಲ, ಸರಿ ಆಯ್ತು ಈಗ. ಅಯ್ಯ, ಇದ್ಯಾವ ಹೆಣ್ಣಿದೆ?
ಅಲ್ಲಿಕ್ಕೆ ಸಹಾಯ ನೀನು.
ಅಜ್ಞಾತದಲ್ಲಿದ್ದೆ ಅಣ್ಣ, ಎಂತಹ ಕೆಲಸ ಮಾಡಿಬಿಟ್ರಿ ನೀವು.
ಯಾಕಮ್ಮ
ಹೋಗಿ ಹೋಗಿ ಇಂಥವರ ಮಾತನ್ನ ನಂಬಿಕೊಂಡು ನಿರಪರಾಧಿಯಾದಂತಹ ಕಾವೇರಿಯನ್ನು ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸಿಬಿಟ್ರಲ್ಲ.
ನಿರಪರ
ಕಾವೇರಿ ಅಗ್ನಿಯಷ್ಟೇ ಪರಿಶುದ್ಧಳು. ಆವತ್ತು ಘನಶ್ಯಾಮ ಇಂತಹದೊಂದು ಕೋರಿಕೆಯನ್ನು ಮುಂದಿಟ್ಟಂತಹ ಹೊತ್ತಿಗೆ ಕಾವೇರಿಯ ಮಾನವನ್ನು ಉಳಿಸಬೇಕೆನ್ನುವಂತಹ ಒಂದೇ ಕಾರಣಕ್ಕಾಗಿ ಅವತ್ತು ಘನಶ್ಯಾಮನ ಅಂತಃಪುರವನ್ನು ಪ್ರವೇಶಿಸಿದವಳು ನಾನು.
ಅವತ್ತು ರಾತ್ರಿ ಬಂದಿದ್ ನೀನಾ?
ಮನಸ್ಸನ್ನೇ ನಿಮಗೆ ಒಪ್ಪಿಸಿದವಳು. ಈ ಮನಸ್ಸು ನಿಮ್ಮದೇ ಆದ್ಮೇಲೆ ದೇಹವು ನಿಮ್ದೇ ಅಲ್ವಾ ಸ್ವಾಮಿ? ಅವತ್ತು ಬಂದದ್ದು ನಾನೇ. ಸಾಕ್ಷಿ ಬೇಕಾ? ಇಲ್ಲಿ ನೋಡಿ.
ಯಾಕೆ ಯಾಕೆ ಹೀಗೆ? ಏ ಪಂಚಮೂರ್ತಿ, ಮೋಸ ಮಾಡಿಬಿಟ್ಟಿಲ್ಲೋ.
ಅದ ಅದು ಎಂತ ಇತ್ತು ಗೊತ್ತದ?
ಏನ
ಕತ್ಲಿ ಆಗಿತ್ತೆ ಅಲ್ವಾ, ನಾ ಕಾಣ್ಲೇ ಇಲ್ಲ ಅದು.
ನನ್ನ ಕರ್ಮ.
ಕಾವೇರಿ ಸತ್ಯ ಹೇಳಿಲ್ಲ ಅಂತಾದ್ರೂ ವಿಷಯ ಬೇರೆ ಉಂಟು. ಮೊದಲು ಕಾವೇರಿ ಹುಡುಕ್ಬೇಕು.
ಅತ್ತಿತ್ತ ನೋಡದಿರು, ಅತ್ತು ಹೊರಳಾಡದಿರು, ಮತ್ತೆ ಬರುವನು ತಂದೆ, ಮಲಗು ಮಗುವೆ ಜೋ.
ಗಂಗೆ,
ಸುರಿಯುವ ಕಂಬನಿಯೋರೆಸಿ ಗಂಗೆಯ ಕರಪಿಡಿದು ಕಾವೇರಿ ಬಾಲ್ಯವ ಸ್ಮರಿಸಿ
ಅಳಬೇಡ
ನೆನಪಿನ ದಾವೆಯೇರ್ದಳು ಮಧುರ ಮಾತಿನಲ್ಲಿ.
ಗಂಗೆ, ಯಾಕಮ್ಮ ನೀನು ನಿನ್ನನ್ನು ಬಂಜೆ ಅಂತ ನಿಂದಿಸಿಕೊಳ್ತಾ ಇದ್ದೀಯ? ಬಂಜೆ ನೀನಲ್ಲ ತಾಯಿ, ಮಗುವನ್ನು ಹೆತ್ತ ನಾನು ಬಂಜೆ. ನಾನು ಚಿಕ್ಕವಳಿರುವಾಗ ನನ್ನಪ್ಪ ನನ್ನನ್ನು ಹಣಕ್ಕಾಗಿ ಮಾರಾಟ ಮಾಡೋದಕ್ಕೆ ಮುಂದಾದ. ಆ ಹೊತ್ತಿಗೆ ಅಪ್ಪನಿಗೆ ಹಣವನ್ನು ಒದಗಿಸಿ ಗುರುಮಠಕ್ಕೆ ಕರೆತಂದವಳೇ ನೀನು. ಅಂದೇ ನಾನು ನಿನ್ನಲ್ಲಿ ಹೆಣ್ತನವನ್ನು ಕಂಡೆ. ಏಕಾಂಗಿಯಾಗಿ ಗುರುಮಠದಲ್ಲಿ ಕುಳಿತು ಕಣ್ಣೀರನ್ನು ಸುರಿಸುವಾಗ ನೀನಾಡಿದ ಮಾತು ನನಗಿನ್ನೂ ನೆನಪಿದೆಯಮ್ಮ. ಯಾಕೆ ಹೇಳ್ತೀಯ ಕಾವೇರಿ? ನಿನಗೆ ತಾಯಿ ನಾನೇ, ತಂದೆ ನಾನೇ, ಬಂಧು ಬಳಗ ನಾನೇ, ಸರ್ವವು ನಾನಮ್ಮ, ನೀನು ಏಕಾಂಗಿ ಅಲ್ಲ ಅಂತ ವಾತ್ಸಲ್ಯವನ್ನು ಧಾರೆ ಏರಿದೆಯಲ್ಲ, ಅಂದೇ ನಾನು ನಿನ್ನಲ್ಲಿ ತಾಯ್ತನವನ್ನು ಕಂಡೆ. ಬಂಜೆ ನೀನಲ್ಲ, ಮಗುವನ್ನು ಹೆತ್ತ ನಾನು ಬಂಜೆಯಾದೆ.
ಆ ದಿವಸಗಳು ಎಷ್ಟು ಚೆನ್ನಾಗಿ.
ಹ್ಮ್.
ಆ ಗಂಗೆ ಸತ್ತು ಹೋದ್ಲು ಕಾವೇರಿ. ಆಸೆ ಹಠ ಎನ್ನುವಂತಹ ಪಂಜರಿಕೆ ನನ್ನನ್ನು ಸುತ್ತಕೊಂಡು.